ರಾಜ್ಯದಲ್ಲಿ ಸಿಎಂ ಬದಲಾವಣೆ ಪಕ್ಕಾ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ವಿಚಾರವಾಗಿ ಹೈಕಮಾಂಡ್ ಶಾಸಕರಿಗೆ ಕೇಳಿಯೇ ನಿರ್ಧಾರ ತೆಗೆದುಕೊಳ್ಳುತ್ತಿದೆ ಅಂತ ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ್ ಹೇಳಿಕೆ ನೀಡಿದ್ದಾರೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಪಕ್ಕಾ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ವಿಚಾರವಾಗಿ ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ್ ಹೇಳಿಕೆ ನೀಡಿದ್ದಾರೆ. ಹೈಕಮಾಂಡ್ ಬಿಡು ಅಂತ ಹೇಳಿದ್ರೆ ಬಿಡ್ಬೇಕ್ ಬಿಡಬೇಕಾಗುತ್ತೆ. ಹೈಕಮಾಂಡ್ ಶಾಸಕರ ನಿರ್ಧಾರ ತೆಗೆದುಕೊಳ್ಳುತ್ತೆ, ಏಕಾಏಕಿ ನಿರ್ಧಾರ ತೆಗೆದುಕೊಳ್ಳಲ್ಲ. ಈ ಎಲ್ಲಾ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಶಾಸಕರ ಅಭಿಪ್ರಾಯ ತೆಗೆದುಕೊಳ್ತಾರೆ. ಹೈಕಮಾಂಡ್ ಶಾಸಕರಿಗೆ ಕೇಳಿಯೇ ನಿರ್ಧಾರ ತೆಗೆದುಕೊಳ್ಳುತ್ತದೆ. ಈಗಿನ ವಾತಾವರಣದಲ್ಲಿ ಯಾವ ಪಕ್ಷ ಆದರೂ ಮೀಟಿಂಗ್ ಮಾಡಿ ಎಲ್ರಿಗೂ ಕೇಳಿ ನಿರ್ಧಾರ ಮಾಡ್ತಾರೆ. ಎಲ್ಲಾ ಪಕ್ಷದಲ್ಲೂ ಎಲ್ಲರ ನಿರ್ಧಾರ ಪಡಿತಾರೆ. ಜೆಡಿಎಸ್ ಬಿಟ್ಟು ಜೆಡಿಎಸ್ನಲ್ಲಿ ಫ್ಯಾಮಿಲಿ ಮ್ಯಾಟರ್ ಇದೆ, ಕುಟುಂಬದವರೇ ಕುರಿತು ನಿರ್ಧಾರ ಮಾಡ್ತಾರೆ. ನೂರಕ್ಕೆ ನೂರರಷ್ಟು ಯಾರ ಕಡೆಗೂ ಒಮ್ಮತ ಇರಲ್ಲ. ಹೈಕಮಾಂಡ್ ಗೊಂದಲಗಳ ತಿಳಿ ಮಾಡಿ ನಿರ್ಧಾರ ತೆಗೆದುಕೊಳ್ತಾರೆ. ಮಾಧ್ಯಮಗಳಲ್ಲಿ ಗೊಂದಲ ಸೃಷ್ಟಿಯಾಗಿದೆ, ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. ಕೆಲವರು ಪರಮೇಶ್ವರ್ ಆಗ್ಲಿ ಸಿಎಂ ಆಗ್ಲಿ ಅಂತಾರೆ, ಕೆಲವರು ಜಾರಕಿಹೊಳಿ ಅಂತಾರೆ, ಕೆಲವರು ಖರ್ಗೆ ಅಂತಾರೆ. ಅವರವರ ಬೆಂಬಲಿಗರು ಅವರವರ ನಾಯಕರು ಸಿಎಂ ಆಗ್ಲಿ ಅಂತ ಹೇಳ್ತಾರೆ. ಕೊನೆಗೆ ಹೈಕಮಾಂಡ್ ನಿರ್ಧಾರ ಅಂತಿಮವಾಗಿರುತ್ತೆ ಅಂತ ಸಚಿವ ದರ್ಶನಾಪುರ್ ಯಾದಗಿರಿಯಲ್ಲಿ ಹೇಳಿಕೆ ನೀಡಿದ್ದಾರೆ.
ಅಂದಾಗ ಅವರು ಬಂದು ವಾತಾವರಣ ತಿಳಿ ಮಾಡಿ ಇದು ಮಾಡೋದು ಮಾಡ್ತಾರೆ.
ಡಿಸಿಷನ್ ಮಾಡ್ತಾರೆ.
ನೋಡೋಣ ಯಾದಗಿರಿ ಎಮ್ ಎಲ್ ಎರಿಗೆ ಚೆನ್ನಾರೆಡ್ಡಿ ಅವ್ರಿಗೆ ಮಾಡಂತ ಹೇಳ್ತೀವಿ ನಾವು.
ಸೀನಿಯರ್ ಸೀನಿಯರ್
ಹ್ಞೂ ಸೀನಿಯರ್
ಅಲ್ಲ, ನಿನ್ನೆ ಹೇಳಿದಲ್ಲ.
ಏಯ್ಟಿ ಸೆವೆನ್ದಾಗ ಆಗ್ಯಾರ ಈ ಭಾಗದಾಗ ಫಸ್ಟ್ ಎಮ್ ಎಲ್ ಸಿ.
ಅವಾಗ ಎಮ್ ಎಲ್ ಸಿ ಅಂತನೂ ಗೊತ್ತಿದ್ದಿಲ್ಲ ಯಾರಿಗೆ.
ಇಲ್ಲ ಸರ್, ನಿನ್ನೆ ಹೇಳಿನ ಸಚಿವ ಸ್ಥಾನದ ಆಕಾಂಕ್ಷಿ ನಾವು ಅಲ್ಲ ಅಂದಾಗ ಆ ಪ್ರಶ್ನೆನೇ ಬರೋದಿಲ್ಲ.
ಮುಖ್ಯಮಂತ್ರಿ
ಹೌದು, ಅದೇ ಅಲ್ಲ, ಈಗ ಅಲ್ರಿ, ಇದೇ ಇಲ್ಲ ಅಂದ್ಮೇಲೆ ಅದೇ ಇಲ್ಲಿ ಉದ್ದನ್ನೇ ಕೊಡೋದು ನಟಸು ಇದಕ್ಕೆ ನಾವಿಲ್ಲ ಅಂದ್ಮೇಲೆ
ಹಂಗೆ ಮತ್ತೆ ಮೋದಿ ಆಗಿಲ್ಲ ರೀ ಒಮ್ಮೆಲೆ ಎಂ ಪಿ ಆಗ್ಲಾರ್ದೆ
ಅಲ್ಲ, ಹೇಳಕ್ ಬರಲ್ಲ ಸರ,
ಮುಖ್ಯಮಂತ್ರಿ ಅಂದ್ಮೇಲೆ.
ಎಂ ಪಿ ಆಗಿಲ್ಲಲ್ರಿ.
ಹಿರಿಯರ್ ಅಂತೇಳಿ ಮಾಡ್ಬೋದು.
ಅಲ್ಲ, M L A direct C M Modi.
ಭಾಳ ಸಮಸ್ಯೆಗಳಾಗಿವೆ ರೈತರಿಗೆ. ಇಂಥವೇನ್ರಿ ಯಾವ್ರಿದ್ರು ತಿಳಿಸ್ರಿ, ಬಗೆಹರ್ಸಮಂತ. ಎಲ್ಲೆಲ್ಲಿ ಸಮಸ್ಯೆ ಇದ್ದು ಕೊಡ್ರಿ, ಇಲ್ಲ ಆಗಲ್ಲ ಅಂತ. ಯಾಕಂದ್ರೆ ಮತ್ತೆ ಹೆಚ್ಚ ಕಡಿಮೆ ಗೊತ್ತಿಲ್ಲ, ನಾನು ನೋಡಿಲ್ಲ, ಅವ್ರ ಸ್ಟೇಟ್ಮೆಂಟ್ ನೋಡಿಲ್ಲ, ಸ್ಟೇಟ್ಮೆಂಟ್ ನೋಡಿಲ್ಲ. ಹೈಕಮಾಂಡ್ ಹೇಳಿದ್ರೆ ಬಿಡಂತ ಹೇಳಿದ್ರೆ ಬಿಡಬೇಕಾಗ್ತದೆ, ಹೈಕಮಾಂಡ್ ಮ್ಯಾಗಲ್ಲ. ಮತ್ತು ಹೈಕಮಾಂಡ್ದವ್ರು ಶಾಸಕರ ಅಭಿಪ್ರಾಯ ತೊಗೊಂತಾರೆ. ಇವೆಲ್ಲ ಹೇಳ್ಬೇಕಾದ್ರೆ ಏಕಾಏಕಿ ತೊಗೊಳ್ಳೋದಿಲ್ಲ. ಬಹುತೇಕ ಈಗಿನ ವಾತಾವರಣ, ಮೊದಲೇನ ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಹೆಂಗಿದ್ದೋ ಗೊತ್ತಿಲ್ಲ. ಬಟ್ ಈಗ ನಾವೇನು ಬಂದ ಮ್ಯಾಕೆ ಯಾವ ಪಕ್ಷ ಆಗಲಿ ಮೀಟಿಂಗ್ ಮಾಡ್ತಾರೆ, ಕೇಳ್ತಾರೆ, ಮಾಡ್ತಾರೆ. ಎಕ್ಸೆಪ್ಟ್ ಜೆ ಡಿ ಎಸ್ ಬಿಟ್ಟರೆ, ಯಾಕಂದ್ರೆ ಅಲ್ಲಿ ಹೈಕಮಾಂಡ್ ಇಲ್ಲ, ಅವರು ಫ್ಯಾಮ್ಲಿ ಮ್ಯಾಟ್ರ್ ಅದ, ಅವ್ರು ಡಿಸಿಷನ್ ತೊಗೊಂತಾರೆ.
ಈಗ ಶಾಸಕರ ಅಭಿಪ್ರಾಯನೂ ಕೂಡ ಸರ್ ಫಿಫ್ಟಿ ಫಿಫ್ಟಿ ಆದ್ರೂ ಕಷ್ಟನೇ ಇದೆ.
ದೇವೇಗೌಡ, ಕುಮಾರಸ್ವಾಮಿ ಆ
ಶಾಸಕರ ಅಭಿಪ್ರಾಯ ಸಿದ್ದರಾಮಯ್ಯ.
ಪರ ಈ ಕಡೆ ಈ ಕಡೆ ಸ್ವಲ್ಪ ಫಿಫ್ಟಿ ಫಿಫ್ಟಿ ಆದಂಗೆ ಬರ್
ಹೈಕಮಾಂಡ್ ಅವಾಗ ಹೈಕಮಾಂಡ್ ಬರೋದು ಅವಾಗೇ ಅಲ್ರಿ. ಯಾರು ಕೂಡ ಹಂಡ್ರೆಡ್ ಪರ್ಸೆಂಟ್ ಯಾಕಡೆ ಒಮ್ಮತ್ತ ಡಿಸಿಷನ್ ಯಾವಾಗ್ಲೂ ಇರಲ್ಲ, ಯಾವಾಗ್ಲೂ ಆಗಲ್ಲ, ಇರವೇ
ಹಾ
ವೇರಿಯೇಷನ್ಸ್ ಇರ್ತದೆ ಸರ್,
ವೇರಿಯೇಷನ್ ಇದ್ದಾಗ ಅವರು ಬಂದು ವಾತಾವರಣ ತಿಳಿ ಮಾಡಿ ಇದು ಮಾಡೋದು ಮಾಡ್ತಾರೆ.
ಡಿಸಿಷನ್ ಮಾಡ್ತಾರೆ.
ಸರ್, ಬದಲಾದ್ರೆ ಯಾರಾಗ್ಬೋದು?
ನೋಡಮಂತ
ಎರಡೂವರೆ ವರ್ಷ ಅಂತೇಳಿ ಅಲ್ಲ, ಅವ್ರದ್ದು ಅಭಿಪ್ರಾಯ ಸರ್.
ಯಾರು ಯಾರು ಎದುರಾಗ್ಯಾರ ಯಾರು
ಹೈಕಮಾಂಡ್ನವ್ರು ಜಲ್ದಿ ಇದನ್ನು ಬಗೆಹರಿಸ್ಬೇಕು, ಅಭಿವೃದ್ಧಿ ಆಗ್ತಾ ಇಲ್ಲ, ಎಲ್ಲ ಸ್ಟ್ರಕ್ ಆಗಿದೆ.
ಈ ಬಗೆ ಬಗೆಹರಿಸೋದ್ರಲ್ಲಿ ಏನು ಸಮಸ್ಯೆ ಏನದು? ಏನು ಗ್ಯಾರಂಟಿಗಳು ಕೊಡ್ತಕ್ಕಂಥ ನಿಂದಿರ್ಸದ?
ಅಲ್ಲ ಸರ್, ಈಗ ಈ
ಇಲ್ಲ, ಅಗ್ರಿಮೆಂಟ್ ಆದರೆ ಅಲ್ಲ ನಿಂದಿರ್ಸೋದು, ಲೇಟ್ ಆಗೋದು ಬಿಡೋದು. ಇಲ್ಲೇ ಅದು ಅಗ್ರಿಮೆಂಟ್
ಅಂದರೆ ಈಗ
ಅಂದ್ರ ಸರ್, ಅಂದ್ರೆ ಪವರ್ ಶೇರಿಂಗ್ ವಿಚಾರ ಚರ್ಚೆ ಆಗಿಲ್ಲ ಅಂತ ನಿಮ್ಮ ಅಭಿಪ್ರಾಯ?
ನಮ್ಮ ಎದುರು ಯಾರ ಎದುರು ಆಗಿಲ್ಲ.
ಇಲ್ಲ ಸರ್, ಅಂದ್ರೆ ಆನ
ಇದೆ ಜನ ಜನ ರಾಜ್ಯದ ಜನ
ಅಲ್ಲಿ ಆಗ್ಯದೋ ಬಿಟ್ಟೋದೋ ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ ನಾವು ಹೆಂಗೆ ಹೇಳೋದು?
ಅದೇ ರಾಜ್ಯದ ಜನರಲ್ಲಿ ಗೊಂದಲ ಇದೆ. ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಸರ್ಕಾರ
ಗೊಂದಲ ನೀವು ಮಾಧ್ಯಮದವ್ರು ಸೃಷ್ಟಿ ಮಾಡಿದ ಗೊಂದಲ. ನಾಳೆ ನೀವೆಲ್ಲ ಏನಿಲ್ಲ ಅಂತ ಹಾಕ್ರಿ, ನಾಲ್ಕು ದಿನ ನಿವಾರಣೆ ಆಗ್ತದೆ.
ಅಂದ್ರೆ ಸಿದ್ದರಾಮಯ್ಯ ಐದು ವರ್ಷ ಪೂರ್ಣ ಅವಧಿ ಇರ್ತಾರ?
ಹೇಳ್ಯಾರಲ್ರಿ, ಮತ್ತೆ ಎಷ್ಟು ಸರ್ತಿ ಹೇಳ್ಬೇಕು?
ಇಲ್ಲ ಸರ್.
ಈಗೇನು ಸಬ್ ರಿಜಿಸ್ಟರ್ದಾಗ ಏನ್ರ ಇತ್ತಂದ್ರೆ ಅವಕಾಶ ಇತ್ತಂದ್ರೆ ನೋಡ್ರಿ, ರಿಜಿಸ್ಟ್ರೇಷನ್ ಮಾಡ್ಸಮಂತ
ರೈಟ್.
ಸಬ್ ರಿಜಿಸ್ಟರ್ದಾಗ ಅವಕಾಶ ಮಾಡಿಕೊಡ್ರಿ, ಏನ್ರ ಇತ್ತಂದ್ರೆ ನೋಡ್ರಿ.
ಅಲ್ಲ, ಅಂಥವು ಆಗಿಲ್ಲ ಅಂತ
ಈಗ ಅವ್ರು ಹೇಳ್ಯಾರ, ಇವ್ರು ಹೇಳ್ಯಾರ, ಹೈಕಮಾಂಡ್ ಇದನ್ನು ಹೇಳ್ಯಾರ, ಮತ್ತೆ ಹಂಗೇನ್ರ ಇತ್ತಂದ್ರೆ ನೋಡ್ರಿ ಸಬ್ ರಿಜಿಸ್ಟರ್ದಾಗ
ಹೊಸದಾದಿ ಅಂತ
ಅಲ್ಲ, ಈಗ ಡಿ ಕೆ ಶಿವಕುಮಾರ್ ಅವರು ಅಗ್ರಿಮೆಂಟ್ ಕಾಪಿ ತರ್ಬೇಕಂತ ನಂಗೆ ಅವ್ರ ಬೆಂಬಲಿಗರು.
ಅವಕಾಶ. ಯಾರಂದ್ರ ಡಿ ಕೆ ಶಿವಕುಮಾರ್ ಅಂದಿಲ್ಲ, ಏನಂದಾರ?
ಅಲ್ಲ ಸರ್, ಅವ್ರ ಬೆಂಬಲಿಗರು ಎಲ್ಲ ಈಗ ಎರಡೂವರೆ ವರ್ಷ ಆದ್ಮೇಲೆ ನಮಗೆ ಕೊಡಬೇಕು ಅಂತೇಳಿ ಏನಂತಾರೆ.
ಕೊಡ್ಬೇಕಂತ ಅಂತಾರ.
ಅಂದರೆ ಅಗ್ರಿಮೆಂಟ್ ಇಲ್ಲ ಅಲ್ಲಿ
ಈಗ ನನ್ನ ಇಲ್ಲ ಜಾರಕಿಹೊಳಿಯವ್ರು ನಮಗೂ ಬೇಕಂತ ಹೇಳ್ಯಾರ, ಪರಮೇಶ್ವರ ನಾಯಕ ಆಗ್ಬಾರ್ದು
ಆ ರೀತಿ.
ಹೌದು ಹೌದು, ಅವರು ಆಸೆ ಹಿಂಗೆ.
ಅಂತ ಕೇಳ್ಯಾರ.
ಅವ್ರಿಗೆ ಆಯ್ತಲ್ಲ.
ಕೆಲವು ಮಂದಿ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಆಗಲ್ಲಕತ್ತಾರ, ಪ್ರಿಯಾಂಕ ಅವರಿಗೆ ಆಗಲ್ಲಕತ್ತಾರ, ಅವ್ರ ಬೆಂಬಲಿಗರು.
ಖರ್ಗೆ ಅವರು.
ತಪ್ಪೇನದು? ತೀರ್ಮಾನ ಮಾಡೋದು ಹೈಕಮಾಂಡ್ ಅಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ತೀರ್ಮಾನ ಮಾಡಿ ಶಾಸಕರ ಅಭಿಪ್ರಾಯ ಕೇಳ್ತದೆ. ಅಲ್ಲೇ ಕುಂತು ಯಾರೂ ಮಾಡಲ್ಲ, ಯಾವ ಪಕ್ಷದವರು ಮಾಡಲ್ಲ. ಎಲ್ಲ ಪಕ್ಷದವರಿಗೆ ಮುಖ್ಯಮಂತ್ರಿ ಆಯ್ಕೆ ಮಾಡ್ಬೇಕಾದ್ರೆ ಒಂದು ಪದ್ಧತಿ ಅದ, ಆ ಪದ್ಧತಿ ಪ್ರಕಾರ ಮಾಡ್ತದೆ. ಆದ್ರೆ ಇದರ್ಲಿಂದ ನಾವು ಯಾವ್ದಕ್ಕೂ ಅಭಿವೃದ್ಧಿ ಕೆಲಸ ನಿಂತಿಲ್ಲ, ಏನಿಲ್ಲ.
ಈಗ ಅಂದ್ರೆ ಈಗ ರಾಜಕೀಯ.
Bureau report, S S V news, Yadgir.